Praise the Lord. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ದೇವರ ಸೇವಕರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಮತ್ತೊಂದು ಬಾರಿ ನಿಮ್ಮ ಮುಂದೆ ಬಂದು ಒಂದು ಸಂದೇಶವನ್ನು ಹಂಚಿಕೊಳ್ಳುವುದಕ್ಕೆ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ ನಾ ದೇವರನ್ನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಈ ದಿನವೆಲ್ಲ ನಮ್ಮ ಕರ್ತನಾದ ಯೇಸು ಕ್ರಿಸ್ತರು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಪ್ರಿಯರೇ, ಈ ಒಂದು ದಿನದಲ್ಲಿ ನಾವೊಂದು ಚಿಕ್ಕದಾದ ಒಂದು ಸಂದೇಶವನ್ನು ಧ್ಯಾನ ಮಾಡಿಕೊಳ್ಳೋಣ. ಆ ಸಂದೇಶದ ಭಾಗಕ್ಕಾಗಿ ನಾವು 1 ಪೇತ್ರನು ಅದರ 2ನೇ ಅಧ್ಯಾಯ 11ನೇ ವಚನವನ್ನು ನೋಡಿಕೊಳ್ಳೋಣ. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸುತ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಅಪೊಸ್ತಲನಾದಂಥ ಪೇತ್ರನು ಸಭೆಯ ಮಕ್ಕಳಾದಂಥ ನಮ್ಮೆಲ್ಲರಿಗೂ, ಯಾರು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಜೀವಿಸ್ತಾ ಇದ್ದಾರೋ ಅವರೆಲ್ಲರಿಗೂ ಒಂದು ಎಚ್ಚರಿಕೆಯ ಮಾತು ಇದಾಗಿದೆ ಪ್ರಿಯರೇ. ಏನೆಂಬುದಾಗಿ ನಾವು ನೋಡೋದಾದರೆ, ಪ್ರಿಯರೇ, ನೀವು ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ಎಚ್ಚರಿಸುತ್ತೇನೆ. ಇಲ್ಲಿ ನಾವೊಂದು ಅರ್ಥ ಮಾಡಿಕೊಳ್ಳಬೇಕು. ಈ ಲೋಕದಲ್ಲಿ ನಾವು ಪ್ರವಾಸಿಗಳಾಗಿದ್ದೇವೆ, ಪರದೇಶಿಗಳಾಗಿದ್ದೇವೆ. We are the tourist and foreigners. ಅಂದರೆ ನಾವು ಈ ಲೋಕವನ್ನು ಒಂದು ದಿವಸ ಬಿಡಲೇಬೇಕು. ಮನುಷ್ಯನಾಗಿ ಹುಟ್ಟಿದವರು ಯಾರೇ ಇರಲಿ, ದೇವರನ್ನು ನಂಬಿದವನಿರಲಿ, ನಂಬದೇ ಇರೋನ, ಈ ಲೋಕವನ್ನು ಒಂದು ದಿವಸ ಬಿಡಲೇಬೇಕು. ಆದ್ದರಿಂದ ಬಿಡುವುದಕ್ಕಿಂತ ಮುಂಚೆ ನಮ್ಮ ಆತ್ಮನ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳು, ಅಂದರೆ ಪಾಪದ ಇಚ್ಛೆಗಳು, ಈ ಪಾಪದ ಇಚ್ಛೆಗಳು, ಕೆಟ್ಟತನದ ಆಲೋಚನೆಗಳು, ಶಾರೀರಿಕ ಅಭಿಲಾಷೆಗಳು ಏನು ಮಾಡ್ತದೆ, ನಮ್ಮ ದೇವರಿಂದ ಮತ್ತು ಪರಿಶುದ್ಧವಾದ ಆಲೋಚನೆಗಳಿಂದ ನಮ್ಮನ್ನೇನು ಮಾಡ್ತವೆ, ದೂರ ಮಾಡ್ತವೆ. ಇವು ಹೇಗೆ ಒಂದು ಗುಂಡು ದೇಹಕ್ಕೆ ಮಾರಕವಾಗಿದೆಯೋ, ಕೆಟ್ಟದ್ದಾಗಿದೆಯೋ, ಶ್ರಮೆಯನ್ನುಂಟು ಮಾಡೋದಾಗಿದೆ, ಹಾಗೆಯೇ ಇವು ಕೂಡ ಪಾಪದ ಆಲೋಚನೆಗಳು, ಶಾರೀರಿಕ ಅಭಿಲಾಷೆಗಳು, ಕೆಟ್ಟ ದುರಾಲೋಚನೆಗಳು ಇವು ಕೂಡ ಏನಾಗಿದೆ ಅಂದರೆ, ಪಾಪ ಎಂಬುದು, ಆಸೆ ಎಂಬುದು ಬಸುರಾಗಿ ಪಾಪವನ್ನು ಹೇರುತ್ತದೆ. ಪಾಪವು ಏನು ಮಾಡ್ತದೆ? ಪಾಪ ಕೊಡುವ ಸಂಬಳ ಮರಣ, ಅಂದರೆ ನರಕ, ಪಾಪದಿಂದ ಶಾಪ. ಇದು ಯಾರು ಮಾಡ್ತಾರೋ ಅವರ ಜೀವಿತದಲ್ಲಿ ಇದು ಉಂಟಾಗುವಂಥದ್ದಾಗಿದೆ. ಆದ್ದರಿಂದ ಇಲ್ಲಿ ದೇವರ ಮಕ್ಕಳಾದಂಥ ನಮಗೆ ನಿಮಗೆ ಅಪೊಸ್ತಲನಾದಂಥ ಪೇತ್ರನು ಎಚ್ಚರಿಸಿ ಬರೆಯುವುದೇನೆಂದರೆ, ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂಬುದಾಗಿ. ದೂರ ಇರುವುದು, ಪಾಪದಿಂದ ದೂರ ಇರುವುದು ಜ್ಞಾನವಂತರ ಲಕ್ಷಣವಾಗಿದೆ. ದುಷ್ಟರಿಂದ, ದುಷ್ಟರ ಆಲೋಚನೆಯಿಂದ, ಧರ್ಮನಿಂದಕರಿಂದ ದೂರ ಇರುವಂಥದ್ದು ಏನಾಗಿದೆ ಅಂದರೆ ಅದು ಜ್ಞಾನವಂತರ ಲಕ್ಷಣವಾಗಿದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಶಾರೀರಿಕ ಅಭಿಲಾಷೆ ಉಳ್ಳವರು ಅವರು ದೇವರಿಗೆ ಶತ್ರುಗಳಾಗಿದ್ದಾರೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ. ಆದ್ದರಿಂದ ಆ ಶಾರೀರಿಕ ಶರೀರದ ಮೂಲಕ, ಪಾಪದ ಇಚ್ಛೆಗಳ ಮೂಲಕ ನಮ್ಮ ಆತ್ಮನ ಮೇಲೆ ಯುದ್ಧ ಮಾಡ್ತದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಆ ಪಾಪ ಮಾಡಿಸುವುದರ ಮೂಲಕ ಆತ್ಮವನ್ನು ನರಕಕ್ಕೆ ತಳ್ಳುವಂಥ ಕಾರ್ಯ ಇದಾಗಿದೆ ಪ್ರಿಯರೇ. ಆದ್ದರಿಂದ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ನಾವು ಶರೀರದಿಂದ, ಈ ಲೋಕದಿಂದ ಜೀವಿಸಲಿಕ್ಕೆ ಕರೆಯಲ್ಪಟ್ಟವರಲ್ಲ, ದೇವರ ವಾಕ್ಯದಿಂದ, ದೇವರ ಆತ್ಮನಿಂದ ನಡೆಸಲ್ಪಡುವುದಕ್ಕೆ ಕರೆಯಲ್ಪಟ್ಟಿದ್ದೇವೆ. ಕಾರಣ, ನಾವು ಪರಲೋಕ ರಾಜ್ಯದವರು, ನಾವು ಪರದೇಶಸ್ಥರು. ಈ ಲೋಕದಲ್ಲಿ ನಾವು ಏನಾಗಿದ್ದೇವೆ? ಪ್ರವಾಸಿಗಳಾಗಿದ್ದೇವೆ ಪ್ರಿಯರೇ. ಆದ್ದರಿಂದ ನಮಗೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನ ಈ ರೀತಿಯಾಗಿ ಹೇಳುವುದನ್ನು ನೋಡ್ತೇವೆ. ಈ ಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವದವರಾಗಿರ್ರಿ. ಹೀಗಾದರೆ ದೇವರ ಚಿತ್ತಾನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವುದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿರಿ, ಪರಲೋಕದ ಭಾವದವರಾಗಿರ್ರಿ. ಈ ಲೋಕದ ನಡವಳಿಕೆ, ಶರೀರದ ಅಭಿಲಾಷೆಗಳು, ಕಣ್ಣಿನ ಆಸೆ, ಶರೀರದ ಆಸೆ, ಬದುಕಿನ ಬಾಳಿನ ಡಂಬ, ಇವೆಲ್ಲವೂ ಏನಾಗಿದೆ ಅಂದರೆ ದೇವರಿಂದ ಹುಟ್ಟದೆ ಲೋಕದಿಂದ ಹುಟ್ಟಿವೆ, ಅಂದರೆ ಸೈತಾನನಿಂದ ಹುಟ್ಟಿದೆ. ಆದ್ದರಿಂದ ಇವು ನಮ್ಮ ಆತ್ಮನ ಯುದ್ಧ, ನಮ್ಮ ಆತ್ಮದ ಮೇಲೆ ದೇವರನ್ನು ನಂಬಿದ, ಯೇಸು ಕ್ರಿಸ್ತನ ನಂಬಿದ ಪ್ರತಿಯೊಬ್ಬ ವಿಶ್ವಾಸಿಗಳ ಜೀವಿತದಲ್ಲಿ ಇದು ಏನು ಮಾಡ್ತದೆ? ಯುದ್ಧ ಮಾಡುವಂಥ ಕಾರ್ಯವಾಗಿದೆ ಪ್ರಿಯರೇ, ಯುದ್ಧ. ಆದ್ದರಿಂದ ಈ ಯುದ್ಧದಿಂದ ನಾವು ಏನು ಮಾಡ್ಬೇಕಂತ ಹೇಳಿದರೆ, ತಪ್ಪಿಸಿಕೊಳ್ಬೇಕಂದ್ರೆ ಅದು ಒಂದೇ ಒಂದು ಮಾರ್ಗ, ಅದು ಯೇಸು ಕ್ರಿಸ್ತನ ಮಾರ್ಗ, ದೇವರ ವಾಕ್ಯ ಮತ್ತು ಪ್ರಾರ್ಥನೆಯಿಂದಾಗಿದೆ ಪ್ರಿಯರೇ.
ದೇವರ ವಾಕ್ಯ ಪ್ರಾರ್ಥನೆ, ದೇವರ ವಾಕ್ಯ ಪ್ರಾರ್ಥನೆ. ಯಾಕಂದರೆ ವಾಕ್ಯ ನಮ್ಮನ್ನು ಶುದ್ಧೀಕರಿಸ್ತದೆ, ಪ್ರಾರ್ಥನೆ ನಮ್ಮನ್ನು ದೇವರೊಂದಿಗೆ ಐಕ್ಯವಾಗಿ ಇಡ್ತದೆ, ದೇವರ ಭಯಭಕ್ತಿಯಲ್ಲಿ ನಮಗೆ ಬೆಳೆಸ್ತದೆ. ದೇವರು ಹೇಗೆ ನಡಿಬೇಕೆಂಬುದಾಗಿ ನಮಗೆ ವಾಕ್ಯದ ಮೂಲಕ ಮಾತನಾಡ್ತಾನೆ. ಅದೇ ಪರಲೋಕದ ಭಾವವಾಗಿದೆ. ದೇವರ ವಾಕ್ಯವೇ ಪರಲೋಕದ ಭಾವವಾಗಿದೆ. ಆದ್ದರಿಂದ ನಾವು ನೋಡ್ತೇವೆ, ಕೊಲೊಸ್ಸೆಯವರಿಗೆ ಬರೆದ ಮೇಲಿರುವಂಥವುಗಳ ಮೇಲೆ ಮನಸ್ಸಿಡ್ರಿ ಎಂಬುದಾಗಿ. ಆದ್ದರಿಂದ ಪ್ರಿಯರೇ, ಇದೊಂದು ಚಿಕ್ಕ ಸಂದೇಶವಾಗಿರುವುದರಿಂದ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ದೇವರು ನನ್ನನ್ನು ನಿಮ್ಮನ್ನು ಪರಿಶುದ್ಧವಾಗಿ ಈ ಲೋಕದಲ್ಲಿ ಸಾಕ್ಷಿಗಳಾಗಿ ಫಲಭರಿತರಾಗಿ ಜೀವಿಸುವಂತೆ ದೇವರು ತಾನೇ ಆಶೀರ್ವದಿಸಲಿ, ಬಲಪಡಿಸಲಿ ಎಂಬುದಾಗಿ ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವೇಳೆಯಲ್ಲಿ ಕರ್ತನೆ ಸ್ತೋತ್ರ. ಹೌದು ಕರ್ತನೆ, ನಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ, ಪಾಪದ ಆಲೋಚನೆಯಿಂದ, ಕೆಟ್ಟ ಕಾರ್ಯಗಳಿಂದ, ಕೆಟ್ಟ ಆಲೋಚನೆಗಳಿಂದ ದೂರವಿದ್ದು ದೇವರೇ ಕರ್ತನೆ ಸ್ತೋತ್ರ, ನಾವು ಆತ್ಮನಿಂದ ನಡೆಸಲ್ಪಡುವವರಾಗಿ ದೇವರೇ ನಿನಗೆ ಮೆಚ್ಚುಗೆ ಉಳ್ಳವರಾಗಿ ಜೀವಿಸುವಂತೆ ಸಹಾಯ ಮಾಡು. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Thank you. God bless you.